ಅಚಲೇರದೊಳಗೆ ಇನ್ನೊಂದು ಪವಾಡ ನಡೀತದೆ. ಏನು ಅಂತ ಕೇಳಿದ್ರೆ, ಶ್ರೀಶೈಲಕ್ಕೆ ಹೋಗ್ತಿರ್ತಾರೆ ಎಲ್ಲರೂ. ಪಾದಯಾತ್ರೆಗೆ ಶ್ರೀಶೈಲಕ್ಕೆ ಹೋಗ್ತಿರ್ತಾರೆ. ಅಪ್ಪವರು ಮಠದಾಗಿರ್ತಾರೆ. 11-12 ಮಂದಿ ಎಲ್ಲ. ಈಗ ಹೆಂಗ್ ಪಂಚರ್ ಅದಾರ ಇಲ್ಲಿ ಹಿರಿಯರು, ಕಮಿಟಿಯವರು ಮೀಟಿಂಗ್ ಮಾಡ್ತಾರ ನೋಡ್ರಿ. ಅಪ್ಪವ್ರು ಬಂದಾಗ ಅಪ್ಪವ್ರು ಸುತ್ತಾನೆ ಇರ್ತಿದ್ರು ಅಚಲೇರದೊಳಗ. ಅವರು ಪಾದಯಾತ್ರೆ ಹೋಗೋರೆ. ಯಪ್ಪ, ನಾವು ಪಾದಯಾತ್ರೆ ಹೋಗ್ಬೇಕಂತ ಮಾಡಿದೆವು, ನಿಮಗ್ ಬಿಟ್ಟು ನಾವ್ ಹೆಂಗ್ ಹೋಗಮ್ರಿ? ಏ ಹೋಗ್ಬೇಡ್ರಿ, ಪಾದಯಾತ್ರೆ ಹೋಗ್ಬೇಡ್ರಿ. ಇಡೀ ಊರೇ ಊರೇ ಮಲ್ಲಯ್ಯ ಮಲ್ಲಯ್ಯ ಅನ್ಕೊಂತ ಶ್ರೀಶೈಲಕ್ಕೆ ಹೋಯ್ತ್ರಿ. ಇವ್ರು 13 ಮಂದಿ ಜೀವ ಎಲ್ಲ ಅಲ್ಲೇ. ನಾವು ವರ್ಷಿಗೆ ಹೋಗ್ತಿದ್ದೆವು ಪಾದಯಾತ್ರೆಗೆ, ಅಪ್ಪೋರ್ ಬ್ಯಾಡ ಅಂದ್ರು, ಅಪ್ಪೋರ್ ಬ್ಯಾಡ ಅಂದ್ರು. ಉಗಾದಿಗೆ ಹೋಗಿ ಮುಟ್ಟುತ್ತಾರ ಅಲ್ಲಿ ಯುಗಾದಿಗೆ. ಅವಾಗ ಅಪ್ಪವ್ರು ಕೇಳಿದ್ರಂತ, ಸ್ವಲ್ಪ ಶಾಂತ ಆಗ್ರಿ, ಜೈ ಯಲ್ಲಾಲಿಂಗ. ಅವಾಗ ಅಪ್ಪವ್ರು ಕೇಳಿದ್ರು, ಇವತ್ತ ಉಗಾದಿಗೆ ಹೋಗಿ ಮುಟ್ಟ್ಯಾರಂತ ಪಾದಯಾತ್ರೆ ಮುಟ್ಟ್ಯಾರ್ರಿಪ್ಪ, ಮತ್ತ ನೀವು ಹೋಗ್ಬೇಕಾಗಿತ್ತು. ಹೌದ್ರಿ ಅಪ್ಪ, ನಮ್ಮ ಮನಸ್ಸೆಲ್ಲ ಅಲ್ಲೇ ಅದ ರೀ. ನಾವು ಪ್ರತಿ ವರ್ಷ ಹೋಗ್ತಿದ್ದೆವು ಶ್ರೀಶೈಲಕ್ಕ, ಈ ವರ್ಷ ತಪ್ಪುತ್ರಿಯಪ್ಪ ನಮಗ. ನಾವು ಮಲ್ಲಯ್ಯನ ದರ್ಶನ ಮಾಡ್ತಿದ್ದೆವು ವರ್ಷಿಗೆ, ಈ ವರ್ಷ ತಪ್ತ್ರಿಯಪ್ಪ ಅಂದಾಗ ಅಪ್ಪವ್ರು ಕರೆದ್ರಂತ. ಏನ್ 11-12 ಮಂದಿ ಏನು ಹಿರಿಯರಿದ್ರು, ಆ ಹಿರಿಯರಿಗೆ ಕರೀತಾರ, ಬರ್ರಿ ಬಾ ಬಾ ಅಂತೇಳಿ ಹಿಂಗ ಅಂಗೈ ಎರಡು ಕೈ ಹಿಂಗ್ ಮಾಡಿದ್ರಂತ. ಈ ಅಂಗೈಯೊಳಗ ನೋಡ್ರಿ ಅಂದ್ರಂತ. ಅಂಗೈದೊಳಗ ಶ್ರೀಶೈಲ ಮಲ್ಲಯ್ಯ ಕಾಂಡದಂತ. ಆ ಮಲ್ಲಯ್ಯನ ದರ್ಶನ ಅಪ್ಪವ್ರ ಅಂಗೈದಾಗ ತೋರಿಸ್ತಾರೆ ಶ್ರೀಶೈಲ. ಅವತ್ತಿನ ಹಿಡಿದು ಇವತ್ತಿನ ತನ ಅಚಲೇರದವ್ರು ಶ್ರೀಶೈಲಕ್ಕೆ ಹೋಗಲ್ಲ. ಇದು ಕೇಳ್ರಿ ಮೊದಲು ಪವಾಡ. ಯಾರು ಅಚಲೇರದವ್ರು ಶ್ರೀಶೈಲಕ್ಕೆ ಹೋಗ್ತಾರ, ಕಣ್ಣು ಹೋಗ್ತವೆ. ಅಪ್ಪವ್ರು ಯಾವಾಗ ಅಂಗೈಯೊಳಗ ಶ್ರೀಶೈಲ ತೋರ್ಸ್ಯಾರ, ಶ್ರೀಶೈಲ ಮಲ್ಲಯ್ಯನ ಗುಡಿ ಶ್ರೀಶೈಲದಾಗ ಹೆಂಗದ ಹಂಗ ಅಚಲೇರ್ದಾಗ ಅದ. ಅಲ್ಲೇ ಜಾತ್ರೆ ಮಾಡ್ತಾರ ಅವ್ರು, ಅಚಲೇರ್ದವ್ರು ಹೋಗಂಗಿಲ್ಲ. ಒಮ್ಮ ಅಪ್ಪವ್ರಿಗೆ ಕರೆದ್ರಂತ. ಯಾರಿಗೆ? ಸಿದ್ದರಾಮ್ ಶಿವಯೋಗಿಗಳಿಗೆ ಶ್ರೀಶೈಲಕ್ಕ ಕಾರ್ಯಕ್ರಮ ಕರೆದ್ರಂತ. ಯಾರೋ ಅನುಷ್ಠಾನ ಕುಂತಿರು, ಅವ್ರಿಗೆ ಎಬ್ಸಲಿಕ್ ಇವ್ರು ಹೋದ್ರು. ಅಚಲೇರ್ ಮುತ್ತೇನೆ ಅಂತಿದ್ರಲ್ರಿ, ಇವ್ರು ಹೋಗ್ಯಾರ. ಹೋಗಿ ಬಂದ್ ಮರ್ದಿವ್ಸ ಕಣ್ಣು ಆಪರೇಷನ್ ಆಗಿದೆ. ಯಾರ್ದು? ಜಿಡಗಿ ಸಿದ್ದರಾಮ ಶಿವಯೋಗಿಗಳ ಕಣ್ಣು ಆಪರೇಷನ್. ಶ್ರೀಶೈಲಕ್ಕೆ ಹೋಗಿ ಬಂದು ಮರುದಿವ್ಸ ಕಣ್ಣು ಆಪರೇಷನ್ ಆದ ಬಳಕ ಎಲ್ಲರಿಗೂ ಗೊತ್ತಾಯ್ತು, ಯಪ್ಪ ಹೋಗೋದು ಬೇಡ ಅಂತೇಳಿ. ನಂಬಬೇಕು. ಮನುಷ್ಯರು ಏನು ಮಾಡಂಗಿಲ್ಲ, ಆದ್ರೆ ಭಗವಂತನ ಬಲಿ ಒಂದು ಕ್ಷಣ ಹತ್ತಂಗಿಲ್ಲ ಅವನ ಆಶೀರ್ವಾದ ಆಯ್ತಂದ್ರೆ.
ಒಬ್ಬವ ದೇವರಿಗೆ ನಂಬುತ್ತಿದ್ದಿಲ್ಲ, ದೇವರಿಗೆ ನಂಬುತ್ತಿದ್ದಿಲ್ಲ. ಏನ್ ಹುಚ್ಚವ ಜನ, ಅಮಾಸಿ ಬಂತಂದ್ರ ಗತ್ತರಿಗೆ ಹೋಗ್ತಾವ, ಗುಡ್ಡಾಪುರಕ್ಕೆ ಹೋಗ್ತಾವ, ಬಾಳ ಜನ ಹುಚ್ಚದ, ಇದು ಒಂಬದ ಜನ, ಏನ್ ಹುಚ್ಚದ ಜನ. ಅವ ಹೊಟ್ಟೆ ದೇವರಂದ್ರ ಅಲರ್ಜಿ, ಪುರಾಣ ಅಂದ್ರ ಅಲರ್ಜಿ. ದೇವ್ರಿಗೆ ನಂಬುತ್ತಿದ್ದಿಲ್ಲ, ಮಂದಿಗೆ ಬೈತಿದ್ದ, ಏನು ಹುಚ್ಚದಿರೋ ನೀವು, ಏನು ಹುಚ್ಚದಿರಿ ಅಂತ ಬೈತಿದ್ದ. ಒಂದ್ ದಿವ್ಸ ಮನಕೋತಿಗೆ ಏನ್ ಮಾಡ್ಯಾನ್ರಿ, ಗತ್ತರಿಗೆ ಬಾಗಮ್ಮಗ ಬೈದ. ಆ ಭಾಗ್ಯವಂತಿ ಭಾಗ್ಯವಂತಿ ಅಂತಾರ, ಆಕಿನ ಬಲಿ ಏನದ? ಎಲ್ಲಾಳ ಭಾಗ್ಯವಂತಿ? ಎಲ್ಲೋ ಆನೆಗುಂದಿದಿಂದ ಬಂದಾಳಂತ, ತುಂಗಭದ್ರೆಯಿಂದ ಕೃಷ್ಣಾ ನದಿಗೆ ಹೋಗಿ ಭೀಮಾ ನದಿಲಿಂದ ಬಂದು ಗಡ್ಡಿ ಲಕ್ಷ್ಮಿ ಆಗಿ ಗತ್ತರಿಗೆ ಆಗಿ ನಿಂತಾಳಂತ. ಕೆಟ್ಟ ಹುಚ್ಚದ ಮಂದಿ ಅಂತ ಹೇಳಿ ಹೊಚ್ಕೊಂಡು ಮನ್ಕೊಂಡ. ದೇವರಿಗೆ ನಂಬವಲ್ಲ, ಆದ್ರೆ ಬೈಯೋದು ಬಿಡವಲ್ಲ. ಒಳ್ಳೇದು ಮಾಡೋದು ಆತಿದಿಲ್ಲ ಅಂದ್ರೆ ಕೆಟ್ಟದ ನುಡಿಬಾರ್ದು, ಕೆಟ್ಟದ್ ಮಾಡಬಾರ್ದು. ಅವಾಗ ಹೊಚ್ಕೊಂಡು ಮನ್ಕೊಂಡನ, ರಾತ್ರಿ ಕನಸು ಬಿದ್ದದ. ನಮಗುನು ಕನಸು ಬೀಳ್ತಾವ, ಹೀರೋ ಹೀರೋನಿಗಳು ಬರ್ತಾವ ಒಳಗ. ಒಬ್ಬ ಹೆಣ್ಮಗಳಿಗೆ ಕನಸು ಬಿದ್ದಿತ್ತಂತ, ಇಟ್ಟಿಟ್ಟು ಬಂಗಾರ ಸಿಕ್ಕಂಗಾಗ್ಯದ. ಯವ್ವ ಪಾಟ್ಲಿ ಮಾಡಿಸ್ಕೋಬೇಕ್, ಕಿವ್ಯಾನ್ ಮಾಡಿಸ್ಕೋಬೇಕ್, ಜುಮುಕ್ಕಿ ಮಾಡ್ಕೋಬೇಕ್, ಏನೇನೋ ವಜ್ಜಟೆಕ್ಕಿ ಮಾಡ್ಕೋಬೇಕ್, ಏನೇನೇನೋ ಆಸೆ ಕಟ್ಕೊಂಡಳ ಕನಸಿನಾಗೆ. ಮುಂಜಾನೆ ಎದ್ದು ನೋಡ್ತಾಳ, ಗಂಡನ್ ತೆಲಿ ಇತ್ತತ್ ಕೈಯಾಗ ತೆಲಿ. ಏ ಯವ್ವ, ಇದು ಬಂಗಾರ ನಾ ತಿಳಿದಿನಿ, ಇದು ನೋಡಿ ಯವ್ವ, ನಡಿ ಆ ಕಡೆ ತಡಿ. ಕನಸು ಬೀಳ್ತಾವ, ಕನಸು ನನಸಾಗಬೇಕಾದ್ರೆ ಪರಿಶುದ್ಧ ಮನಸ್ಸಿರ್ಬೇಕು. ಕನಸು ನನಸಾಗ್ಬೇಕಾದ್ರೆ ಪರಿಶುದ್ಧ ಮನಸ್ಸಿದ್ರೆ ನನಸಾಗ್ತದ. ಇರ್ಲಿ, ಇಲ್ಲಿ ಇವನಿಗೆ ಕನಸು ಬಿದ್ದದ, ಗತ್ತರಿಗೆ ಚಿತ್ರಣ, ಭೀಮಾ ನದಿ ತುಂಬಿ ಹರ್ಲಿಕತ್ತದ, ಜನ ದರ್ಶನ ಮಾಡ್ಲಕತ್ತಾರ, ಇದೆಲ್ಲ ಕನಸು ಬಿದ್ದದ. ಮುಂಜಾನೆ ಎದ್ರಪ್ಲೆ ವಿಚಾರ ಮಾಡ್ದ, ಇವತ್ತು ಕನಸು ಹಿಂಗ್ಯಾಕೆ ಬಿದ್ದದ, ನಾ ಅದೇ ಅನ್ಕೋಂತ ಮನ್ಕೊಂಡೀನಿ, ಆಳಪ್ಪಾಗ್ಯದ ಆಳಪ್ಪ. ನಾ ಅದೇ ಅನ್ಕೋಂತ ಮಲ್ಕೊಂಡೀನಿ, ಅದಕ್ಕೆ ನನಗೆ ಗತ್ತರಿಗೆ ಬಿದ್ದ ಅಂದ್ ಏನೋ ಒಂದು ಕನಸು ಬಿದ್ದದಂತ ಹೇಳಿ. ಅವ ಭಕ್ತಿನೇ ಇಲ್ಲ ಅವನ ಬಳಿ, ದೇವರಂದ್ರೆ ಗೊತ್ತಿಲ್ಲ. ಒಂದು 4-5 ದಿವಸ ಬಿಟ್ಟು ಅಮಾವಾಸ್ಯೆ ಇತ್ತು. ಎಲ್ಲ ಫ್ರೆಂಡ್ಸ್ ಗೆಳೆಯರು ಭೀಮಾ ನದಿ ಹರ್ಲಿಕತ್ತದ, ಅಲ್ಲಿ ಹೋಗಿ ಸ್ನಾನ ಮಾಡಿ ಬರಮು, ಮಜಾ ಮಾಡಿ ಬರಮ್ ನಡಿ ಅಂತೇಳಿ ತಯಾರಾದ್ರಂತ. ನಾನು ಬರ್ತೀನಿ ನಡಿ ಅಂತೇಳಿ ಅವನು ತಯಾರಾದ. ಎಲ್ಲಿಗೆ? ಗತ್ತರಿಗೆ. ಗೆಳೆಯರ ಸಂಗಟ ಜೀಪ್ನ್ಯಾಗ ಗತ್ತರಿಗಿಗೆ ಹೋಗ್ಯಾನ್.
ಕೆಳಗ ಘತ್ತರಗಿ ಬಂದದಾಗ ಏನು ಕೆಳಗಿಳಿಲಿಕತ್ತಾನ, ಕನಸಿನ್ಯಾಗ ಏನು ಬಂದಿತ್ತು ನೋಡ್ರಿ, ಅದೆಲ್ಲ ಅವನ ಕಣ್ಣಿಗೆ ಕಾಣಕತ್ತದ. ಎಲ್ಲೋ ನೋಡ್ದಂಗ ಆಗ್ಯದಲ್ಲ ನನಗ ಅಂತನವ. ನೋಡ್ದ, ಭೀಮಾ ನದಿ ತುಂಬ ಹರ್ಲಿಕತ್ತಿತ್ತು, ಎಲ್ಲರೂ ಸ್ನಾನ ಮಾಡ್ಲಕತ್ತಿದ್ರು. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ, ಎಲ್ಲರೂ ಮಜಾ ಮಾಡ್ಲಕತ್ತಾರ, ಅವರು ಭಕ್ತಿಲಿಂದ ಹೋಗಿಲ್ಲ, ಇವನು ಮಜಾ ಮಾಡ್ಕೋತ ಸ್ನಾನ ಮಾಡ್ಯಾನ. ಆ ಜಳಕ ಮಾಡಿ ಸ್ನಾನ ಮಾಡಿ ಏನು ಮ್ಯಾಲ ಬರ್ತಾರಲ್ರಿ, ಬರೋತ್ತಿಗೆ ಭಾಗ್ಯವಂತಿ ಏನ್ ಮಾಡ್ಯಾಳ, ಸಣ್ಣ ಬಾಲಕಿಯಾಗಿ ಓಂ ಅಂತ ಹಚ್ತಾರ್ರಿ ಹಣಿಗೆ ಗತ್ತರಿಗ್ಯಾಗ. ನೀವ್ ಯಾರು ಹೋಗಿರಿ ನಿಮ್ಗೆ ಗೊತ್ತಿರ್ತದ. ಭಾಗ್ಯವಂತಿ ಸಣ್ಣ ಮಗುವಾಗಿ ಬಂದಾಳ. ಬಂದು ಎಲ್ಲರೂ ಹಣಿಗೆ ಹಚ್ಕೊಲ್ಕತ್ತಿದ್ರು, ತಾನು ಬಾಗಿ ತಾನು ಹಣಿಗೆ ಓಂ ಅಂತ ಹಚ್ಕೊಂಡ. ಆಕಿ ಸುಮ್ಮನೆ ಹಚ್ಚಲಿಲ್ಲ ಆಯಿ. ಭಾಗ್ಯವಂತಿ ಏನಂತ ಹೇಳಿ ಹಚ್ತಾಳ, ಎಂತವ್ಯಾಕಿರ್ಲಕ್ಕ ನನ್ನ ಬಲಿ ಬಾಗೇ ಬೇಕು. ಆಕಿ ಸಣ್ಣಕ್ಕಿದ್ದಳು, ಅವ ದೊಡ್ಡವಿದ್ದ, ಹಿಂಗ್ ಬಗ್ಗಿ ಹಣಿಗೆ ಹಚ್ಕೋತಿಗೆ ಯಾರ್ಯಾಕಿರ್ಲಕ್ಕ ನನ್ನ ಬಲಿ ಬಗ್ಗೆ ಬೇಕು ಅಂತ ಅಂದೊಳಕಿ. ಇದು ತಿಳಿಲಿಲ್ಲ, ಇದಕ್ಕ ಭಕ್ತಿನೇ ಗೊತ್ತಿಲ್ಲ ಅವನಿಗೆ. ಓಂ ಅಂತ ಹಚ್ಕೊಂಡ, ಎಲ್ಲರೂ ದರ್ಶನ ಮಾಡ್ಲಿಕ್ಕೆ ಹೊಂಟ್ರ ಅಂತ ಹೇಳಿ ತಾನು ಸುಮ್ಮ ಜಬರ್ದಸ್ತಿಲೇ. ಜಬರ್ದಸ್ತ್ ಇರಬಾರ್ದ್ರಿ, ಬಂದೋಬಸ್ತ್ ಇರ್ಬೇಕು, ಮದನ ಮಸ್ತ್ ಇರ್ಬೇಕು. ಜಬರ್ದಸ್ತ್ ಇರಬಾರ್ದು. ಜಬರ್ದಸ್ತಿಲೆ ಅದು ಎಷ್ಟ್ ದಿನ ಆದ್ರೂ ಆಗಂಗಿಲ್ಲ. ಒತ್ತಾಯ ಮಾಡಿ ಕರ್ಕೊಂಡು ಹೋದ್ರ ದರ್ಶನಕ್ಕ. ಒಳಗ ಗಾಜಿನ ಗಂಬ, ಅಲ್ಲಿ ಒಬ್ಬಾಕಿ ಹೆಣ್ಮಗಳು, ಆ ಹುಡುಗಿ ಏನೈತು ನೋಡ್ರಿ, ಅದೇ ರೂಪನೇ ಭಾಗ್ಯವಂತಿಯಾಗಿ ಎಲ್ಲರಿಗೆ ಲಿಂಬಿಕಾಯಿ ಕೊಡ್ಲಕತ್ತಾಳ. ಇವ ಏನ್ ತಿಳ್ಕೊಂಡ, ಆ ಹುಡುಗಿದ ಅವ್ವ ಇದ್ದಿರ್ಬೇಕಿಕ್ಕಿ ತಾಯಿ, ಅದೇನು ಹುಡುಗಿ ಓ ಮಚ್ಚದಲ್ಲ, ಆ ಹುಡುಗಿದ ತಾಯಿ ಇದ್ದಿರ್ಬೇಕಂತದ್ದು. ಇದು ಸಾಕ್ಷಾತ್ ಭಾಗ್ಯವಂತಿನೇ ಅದಾಳ. ಎಲ್ಲರೂ ಒಂದೊಂದು ನಿಂಬಿಕೆ ತೊಳಗತ್ತರು, ಇವನು 5 ರೂಪಾಯಿ ಕೊಟ್ಟ. 5 ರೂಪಾಯಿ ಕೊಟ್ಟು ತಾನು ಒಂದು ನಿಂಬಿಕೆ ತಗೊಂಡ. ನಿಂಬೆ ಹಣ್ಣು ತಗೊಂಡು ಹೊರಗೆ ಬಂದು ಕುಂತಾನ. ಎಲ್ಲರೂ ಮಾತಾಡಕತ್ತಿದ್ರು, ನಾವು ಆಯಿಗೆ ಯಾವಾಗ ನಡ್ಕೊಲ್ಕತ್ತೀವಿ, ಪ್ಲಾಟ್ ತಗೊಂಡಿವಿ, ಹೊಲ ತಗೊಂಡಿವಿ, ಮನಿ ಕಟ್ಟಿವಿ, ನಮ್ಮ ಮಕ್ಕಳು ಇದ್ದಿದ್ದಿಲ್ಲ, ಇದೆಲ್ಲ ಪವಾಡಗಳು ಎಲ್ಲರೂ ಮಾತಾಡ್ಲಕತ್ತಿದ್ರು. ಉತ್ಸವ ಅಂದವ ಮಂದಿ, ಎಷ್ಟು ಉತ್ಸವ, ಈ ಆಯಿ ಬಲಿ ಬಂದ್ರು ಮಕ್ಕಳಾತವ, ಶ್ರೀಮಂತಿಕೆ ಬರ್ತದ, ಲಕ್ಷ್ಮಿ ಹಳ ಅಂತ ಇದೇ ಅವನ ಮನಸ್ಸಿನಾಗ. ಹೊಟ್ಟೆ ಕಠೋರವಾಗಿರ್ತಕ್ಕಂಥ ಮನಸ್ಸ ಒಂದು. ಹಸಿವಾಗಿತ್ತು, ದಾಸೋಹಕ್ಕೆ ಹೋಗ್ಬೇಕಂತ ಹೇಳಿ ಎಲ್ಲರ ಸಂಗಟ ಊಟಕ್ಕೆ ನಡೆದ. ಕೇಳ್ರಿ, ಇದು ಬಹಳ ಬಹಳ ಮಾರ್ಮಿಕವಾಗಿದ್ದ ಪವಾಡ, ನಡೆದಿರ್ತಕ್ಕಂಥ ಘಟನೆ.
ದಾಸೋಹಕ್ಕೆ ಹೋಗ್ಬೇಕಂತೇಳಿ ತಾಟ್ ತಗೊಂಡು ಊಟ ಮಾಡ್ಲಿಕ್ಕೆ ಕೂತಾನ. ಅಜ್ಜಿಯ ರೂಪವಾಗಿ ಬಂದಾಳ, ಈಗರೆ ಕೂನ ಹಿಡಿತಾನೇನಂತೇಳಿ. ಅಜ್ಜಿಯ ರೂಪಾಗಿ ಬಂದು ಬಾಜುನೆ ಕುಂತಾಳ ಆಯಿ, ಅವನ ಜೊತೆಗೆ ಊಟ ಮಾಡ್ತಾಳ. ಅವ ಅಂದ, ಈ ಆಯಿಗೆಲ್ಲೇ ನೋಡಿನಲ್ಲ ಅಂದಂಗ, ಅದೇನು ಹುಡುಗಿ ಬಂದಿತ್ತಲ್ಲ, ಆ ಹುಡುಗಿದು ಆಯಿ ಇದ್ದಿರ್ಬೇಕಿಕ್ಕಿ, ಅವ್ವನ ಅವ್ವ ನೋಡ್ರಿ. ಹಿಂಗ್ ತಿಳ್ಕೊತಾನವ. ಭಾಗ್ಯವಂತಿ ಅದಾಳ ಅಂತ ತಿಳ್ಕೊಳ್ಳಿಲ್ಲ, ಅವನಿಗೆ ಗೊತ್ತೇ ಇಲ್ಲ, ಭಕ್ತಿನೇ ಇಲ್ಲ. ಆಕಿನ ಜೊತೆಗೆ ಊಟ ಮಾಡ್ದ. ಊಟ ಮಾಡಿ ಹಿಂಗ್ ಹೋಗೋತಿಗಿ ಅಲ್ಲೆಲ್ಲ ನೀರ್ ಚೆಲ್ತೀವ್ರಿ. ಮೊದಲ ಕಾಲ್ ಜಾರ್ತಿತ್ತು, ಈಗೆಲ್ಲ ಕಟ್ಟಡ ಮಾಡ್ಯಾರ. ಮೊದಲ ಕಲ್ಲಿಂದಿತ್ತು, ನೀರ್ ಚೆಲ್ತೀವು, ಅಲ್ಲಿ ಕಾಲ್ ಜಾರ್ತೀವು. ಇವ ಊಟ ಮಾಡಿ ಕೈ ತಕ್ಕೋಬೇಕಂತೇಳಿ ತಾಟ್ ತಗೊಂಡು ಹೋಗ್ಲಕತ್ತಾನ, ಎರಡು ಕಾಲ್ ಜಾರ್ ಬಿಟ್ಟಾವ. ಎರಡು ಕಾಲು ಜಾರ್ಯಾವ. ಹಿಂದೇನ್ ಆಯಿ ಇದ್ದಳು ನೋಡ್ರಿ, ಹಿಂಗ ಬ್ಯಾಗ್ ತಗೊಂಡಂಗ, ಬ್ಯಾಗ್ ತೆಳಗಿಂದ ಬ್ಯಾಗ್ ಮ್ಯಾಲ ಹೆಂಗ್ ಇಡ್ತಾರಲ್ರಿ, ಹಂಗ ಅವನ ಕೈ ಹಿಡಿದು ತೆಳಗ್ ಬೀಳ್ತಿದ್ದವ, ತಲಿ ಒಡೆದು ಹೋತಿತ್ತು. ಹಿಂಗ್ ಕೈ ಹಿಡಿದು ಒಮ್ಮೆ ಹಂಗ್ ಮಾಡಿ ಹಿಂಗ್ ನಿಂದ್ರಿಸ್ಬಿಟ್ಟಳು. ಅವ ಅಂದ, ನಾ ಇಷ್ಟು ದಷ್ಟ ಪುಷ್ಟಿದ್ದೀನಿ, ಇದು ಮುದುಕಿ ನನಗೆ ಕೈ ಹಿಡಿದು, ಆಯಿ ನಿನ್ನ ಬಲಿ ಶಕ್ತಿ ಹೆಂಗ್ ಬಂತು? ನಾನು ಜಾರಿ ತೆಳಗ್ ಬಿದ್ದು ಪ್ರಾಣ ಹೋಗ್ತಿತ್ತು, ನನಗ್ ಕಾಪಾಡೋ ಶಕ್ತಿ ನಿನ್ನ ಬಳಿ ಎಲ್ಲಿದ್ ಬಂತು? ಯಾಕೆ ಕಾಪಾಡ್ದಿ ನನಗ, ನನಗೆ ಯಾಕೆ ಇದು ಮಾಡಿದೆ ಅಂತ ಹೇಳಿ ಮುಂದೆ ಹಂಗೆ ಕೈ ತಕ್ಕೊಳಕ್ ನಡ್ದಾನ. ಹಿಂದ ಆಯಳ, ನೀ 5 ರೂಪಾಯಿ ಕೊಟ್ಟು ನಿಂಬಿಕಾಯಿಯನ್ನು ತಗೊಂಡಿದ್ದಲ್ಲಪ್ಪ, 5 ರೂಪಾಯಿ ಕೊಟ್ಟು ನಿಂಬಿಕಾಯಿ ತಗೊಂಡಿ ಸಲೇಕ ನಿನಗ ನಾ ಕೈ ಹಿಡಿದು ಕಾಪಾಡಿನಿ ಅಂತ ಹೇಳಿ ಅಂತಾಳ. ಹಿಂತಿರುಗಿ ನೋಡ್ತಾನ, ಮಾಯ ಆಗ್ಯಾಳ. ಆ ಹುಡುಗಿಗೆ ಹುಡುಕಿ ಆಡ್ತಾನ, ಸಿಗ್ಲಿಲ್ಲ. ಆ ಹುಡುಗಿ ತಾಯಿಗೆ ಹುಡುಕಿ ಆಡ್ತಾನ, ಸಿಗ್ಲಿಲ್ಲ. ಅಜ್ಜಿಗೆ ಹುಡುಕಿ ಆಡ್ತಾನ, ಸಿಗ್ಲಿಲ್ಲ. ಅವಾಗ ಅರಿವು ಆಯ್ತಂತ, ಆಯಿ ಯಾವುದೋ ಒಂದು ರೂಪನ್ಯಾಗ ಬಂದು ನನಗೆ ಪ್ರಾಣ ಉಳಿಸ್ಯಾಳ ಅಂತ. ಅವತ್ತಿನ ಹಿಡಿದು ಅಮಾಸಿ ತಪ್ಪಲಾರ್ದೆ ಘತ್ತರಗಿ ಇವತ್ತಿಗೂ ಹೋಗ್ತಾನೆ. ಹಳ ಅಂದ್ರ ಹಳ, ಇಲ್ಲಂದ್ರೆ ಇಲ್ಲ. ಸಿದ್ದರಾಮ ಶಿವಯೋಗಿಗಳು ಲಕ್ಷ ದೀಪೋತ್ಸವಕ್ಕೆ ಹೋಗಿ ಅನೇಕ ಪವಾಡಗಳನ್ನು ಮಾಡಿ, ಅಲ್ಲಿ ಲಕ್ಷ ದೀಪೋತ್ಸವವನ್ನು ಮಾಡಿ, ಅಲ್ಲಿ ನಿರಂತರ ದಾಸೋಹ ನಡೆಯಂಗ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ ಅನೇಕ ಪವಾಡ ಮಾಡಿರ್ತಕ್ಕಂಥ ಸಿದ್ದರಾಮ ಶಿವಯೋಗಿಗಳು. ಮತ್ತು ನಾಳಿನ ದಿವಸ ಏನು ಪುರಾಣ ಪವಾಡ ನಡೀತಾವ, ಯಾಕಂದ್ರೆ ಸಮಯ ಬಹಳ ಆಗ್ಯದ.